ಭಾನುವಾರ ಯಾಕೆ ಬರುತ್ತೋ ಅನ್ಸುತ್ತೆ ನಮಗೆ. ಕೆಲಸ ಮಾಡಿ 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 ಸಾಕಾಗೋಗುತ್ತೆ. 10 ನಿಮಿಷ ರೆಸ್ಟ್ ಸಿಗಲ್ಲ ಭಾನುವಾರ ಬಂತು ಅಂದ್ರೆ. ಇವ್ರಿಗಿನ್ನೇನ್ ಕೆಲ್ಸ? ಬೆಳಗ್ಗೆನೆ ಹೋಗ್ತಾರೆ ಕೆಲ್ಸಕ್ಕೆ, ಹಾಕೊಂಡ್ಬಿಟ್ಟು ಒಂದೆರಡು ಕವರ್ ಹಿಡ್ಕೊಂಡು ಬಂದ್ಬಿಡ್ತಾರೆ. ನಾವು ಬೇಯಿಸಿಕ್ಬೇಕು. ಬೇಯಿಸಿಕ್ಕಿರು ಇಕ್ಕನ ಅದ್ರಲ್ಲಿ ಕೊಂಕು ಮಾತು ಬೇರೆ. ಅದನ್ನ ಕಬಾಬ್ ಮಾಡು ಅಂದೆ, ಇದನ್ನ ಗ್ರೇವಿ ಮಾಡು ಅಂದೆ, ಇದನ್ನ ಇದು ಮಾಡಿದ್ಯಾ, ಅದನ್ನ ಅದು ಮಾಡಿದ್ಯಾ, ಇದು ಉಪ್ಪಿಲ್ಲ, ಅದು ಖಾರ ಇಲ್ಲ, ಹುಳ್ಳಿಲ್ಲ, ಇದು ಬೇರೆ. ಇನ್ನೊಂದ್ಸಲ ಹಿಂಗೆ ಕೊಂಕು ಮಾತಾಡ್ಲಿ. ತಂದಿಟ್ಕೊಂಡು ಅವರೇ ಬೇಯಿಸ್ಕೊಂಡ್ ತಿನ್ಬೇಕು. ಗುಬ್ರಾಕ ಮನ್ಕೊಂಡ್ಬಿಡ್ತೀನಿ ನಾ ಸುಮ್ಮನೆ.